ಹಾಯ್, ಇವತ್ತು ನಮ್ಮ ಜೊತೆ appudinesh ಅವರು ಇದ್ದಾರೆ. appudinesh ಅಂದ್ರೆ ಗೊತ್ತಲ್ವಾ, ಹಿರಿಯ ಮೇಕಪ್ ಮ್ಯಾನ್. ಸೊ ಅವರು ಗನ್ಸ್ ಅಂಡ್ ರೋಸಸ್ ಚಿತ್ರದ ಮುಹೂರ್ತಕ್ಕೆ ಬಂದಿದ್ದಾರೆ. ಅವ್ರ ಪಾತ್ರ ಏನಿಲ್ಲಿ ಅಂತ ಕೇಳ್ಕೊಂಬರೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ ಹರ್ಷ ಅವರೇ, ನಮಸ್ತೆ.
ಆರಾಮ ಸರ್?
ಆರಾಮಾಗಿದ್ದೀವಿ.
ನಿಮ್ಮನ್ನ ತುಂಬಾ ಸರಿ ಭೇಟಿ ಮಾಡ್ತಾ ಇದೀವಿ, ಅದೇನೋ ನಮ್ಮ ಲಕ್ ಅದೃಷ್ಟ.
ಇಲ್ಲ, ನನಗೂ ಕೂಡ ತುಂಬಾನೇ ಸಂತೋಷ ಮತ್ತು ಅದೃಷ್ಟ ಅಂತ ಹೇಳ್ಬೋದು. ಈ ಫಸ್ಟ್ ಆಫ್ ಆಲ್ ಈ ಚಿತ್ರದ ನಿರ್ದೇಶಕರು ನನ್ನ ಸ್ನೇಹಿತರು, 33 ವರ್ಷದ ನಮ್ಮದು ಗೆಳೆತನ. ಸಹ ನಾನೊಂದು ಉದಾಹರಣೆ ಅಂತ ಚಿತ್ರ ನಿಮಗೆಲ್ಲ ಗೊತ್ತಿದೆ ಮಾಡಿರೋದು. ಅದರಲ್ಲಿ ನನಗೆ ತುಂಬ ಅವರು ಸಾಥ್ ಕೊಟ್ಟು ನನಗೆ ಬೆನ್ನೆಲುಬಾಗಿ ನಿಂತಿದ್ರು. ಇದರಲ್ಲಿ ನಾನು ನನ್ನ ಮುಖ್ಯವಾದ ಕೆಲಸ ವರ್ಣಾಲಂಕಾರ ಕಲಾವಿದನಾಗಿರೋದ್ರಿಂದ ನಾನು ಈ ಗನ್ಸ್ ಅಂಡ್ ರೋಸಸ್ ಚಿತ್ರಕ್ಕೆ ವರ್ಣಾಲಂಕಾರ ಕಲಾವಿದನಾಗಿ ನನ್ನ ಕೆಲಸ ಸ್ವಇಚ್ಛೆಯಿಂದ ಮಾಡಬೇಕು ಅಂತ ಕೇಳ್ಕೊಂಡಿದ್ದೀನಿ, ನನಗೆ ಕೊಡಿ ಅಂತ. ಸೊ ನಮ್ಮ ಡೈರೆಕ್ಟರ್ ಶ್ರೀನಿವಾಸ್ ಕುಮಾರ್ ಅವರು ನನಗೆ ಈ ಕೆಲಸ ಕೊಟ್ಟಿದ್ದಾರೆ, ಜವಾಬ್ದಾರಿ ಕೊಟ್ಟಿದ್ದಾರೆ. ಸೊ ಇದನ್ನು ತುಂಬ ಅದ್ಭುತವಾದಂಥ ಒಂದು ಸ್ಟೋರಿ, ಒಂದು ತುಂಬ ಚೆನ್ನಾಗಿದೆ, ಎಲಿಮೆಂಟ್ಸ್ ಎಲ್ಲ ಒಂದು ಚಾಲೆಂಜಿಂಗ್ ಆಗಿದೆ ಈ ಕೆಲಸಗಳು, ತುಂಬ ಚೆನ್ನಾಗಿದೆ.
ನಿಮ್ ಗೆಳೆತನ ಹಂಗೆ ಮುಂದುವರಲಿ, ಚಿತ್ರನೂ ಚೆನ್ನಾಗಿ ಬರಲಿ ಅಂತ ಕೇಳ್ಕೊತೀನಿ sir.
Thank you, thank you, thank you. ನಮ್ಮ ಸ್ನೇಹಿತರು ತುಂಬ ಶ್ರದ್ಧಾವಂತ ಕೆಲಸಗಾರರು ಶ್ರೀನಿವಾಸ್ ಅವರು. ಅವರು ಅಂದ್ಕೊಂಡಂಗೆ ಚೆನ್ನಾಗಿ ಮಾಡ್ತಾರೆ. ಈ ಸಿನಿಮಾ ಒಂದು ಅದ್ಭುತವಾದ ಸಿನಿಮಾ ಆಗುತ್ತೆ ಅನ್ನೋದು ಒಂದು ನನಗೆ ನಂಬಿಕೆ ಇದೆ. ತಾಯಿ ಬಂಡಿ ಮಹಾಂಕಾಳ ದೇವಸ್ಥಾನ ಇವತ್ತು ಮುಹೂರ್ತ ಆಗ್ತಾ ಇರೋದ್ರಿಂದ ಇಲ್ಲಿ ಸಕ್ಸಸ್ ಗ್ಯಾರಂಟಿ ಆಗಿ ಆಗುತ್ತೆ.
Okay, thank you. ನಿಮಗೂ ನಿಮ್ಮ ಟೀಮ್ಗೂ all the best sir.
Thank you very much Harsha ಅವರೇ, thank you.